ಎಚ್ ರಂಗನಾಥ್ ಅಂತೇಳಿ, ಕಬ್ಬನ್ ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್ ಮತ್ತು ಕಬ್ಬನ್ ಪಾರ್ಕ್ ವಾಕರ್ಸ್ ಫೋರಂ ಇದರ ಸದಸ್ಯನಾಗಿದ್ದೇನೆ. ನನಗೆ ಈ ಸಂಸ್ಥೆ 9 ವರ್ಷದಿಂದ ಬಹಳ ಪರಿಚಯ. ಉಮೇಶ್ ಅವರು ಮಾಡ್ತಿರೋ ಕೆಲಸ ನೋಡಿ ಪ್ರಭಾವಿತನಾದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತ್ತೀಚೆಗೆ, ಅಂದರೆ ವಿಶ್ವದಲ್ಲೇ ಪ್ರಥಮ ಬಾರಿಗೆ ಅನ್ನುವಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವುಮನ್ಸ್ ಅಚೀವರ್ಸ್ ಯಾರು ಮಹಿಳಾ ಸಾಧಕಿಯರಿರ್ತಾರೋ ಅವ್ರನ್ನ ಗುರುತಿಸಿ ಪ್ರಶಸ್ತಿ ಕೊಡಲಿಕ್ಕೆ ಶುರು ಮಾಡಿದ್ರು. ಆಗ ನಿಜವಾಗ ನಾನು ಪ್ರಭಾವಿತನಾದೆ. ಮೊದಲು ಅವ್ರನ್ನ ನೋಡ್ತಿದ್ದದ್ದು ನಾನು. ಈಗ ಎಲ್ಲೇ ಕಬ್ಬನ್ ಪಾರ್ಕಲ್ಲಿ ಎಲ್ಲೇ ಗಲೀಜಾಗಲಿ ಅಥವಾ ಕಬ್ಬನ್ ಪಾರ್ಕ್ ಇದರಲ್ಲಿ ಏನೇನೋ ಕೆಲಸಗಳೆಲ್ಲ ಆಗ್ತಿದ್ವಲ್ಲ, ನಿಮ್ಗೆ ಗೊತ್ತಿದೆ. ಅದನ್ನು ತಗೊಬಂದು ತರ್ತಾ ಇದ್ರು. ನಾನು ಅವಾಗೆಲ್ಲ ನೋಡ್ತಿದ್ದೆ. ಅವಾಗ ನೋಡಿ ಅವರ ಸಂಪರ್ಕಕ್ಕೆ ಬಂದೆ ನಾನು. ಅವರು ಇಲ್ಲಿ ರಂಗೋಲಿ ಸ್ಪರ್ಧೆನೂ ಆಚರಣೆ ಮಾಡ್ತಾರೆ. ಅದು ಒಂದು ವಿಶೇಷ. ಯಾರು ಆಮೇಲೆ ಅವರ ಒಂದು ಇದು ಹೆಂಗಿದೆ ಅಂದರೆ, ಈ ಜಡ್ಜ್ಮೆಂಟ್ ಹೆಂಗಿರುತ್ತೆ ಅಂದರೆ ಯಾರೂ ಇದು ಮಾಡ್ಲಿಕ್ಕಾಗಲ್ಲ, ಅವರು ಅಷ್ಟು ಚೆನ್ನಾಗಿ ಜಡ್ಜ್ ಮಾಡ್ತಾರೆ. ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ಸಾಧಕಿಯರನ್ನ ಗುರುತಿಸಿ ಅವ್ರನ್ನ ಗೌರವಿಸೋದಂತೂ ಅದು ನಾನು ಆಗಲೇ ಹೇಳ್ದಂಗೆ ವಿಶ್ವ ಮಟ್ಟದಲ್ಲೇ ಅದು ಬಹಳ ಶ್ಲಾಘನೀಯ ಕೆಲಸ. ಅದು ಇಂಥ ಕೆಲಸಗಳು ಮಾಡೋದು ಅಪರೂಪ. ಹಾಗಾಗಿ ನಾವು ನಮ್ಮ ಅಧ್ಯಕ್ಷರಿಗೆ ನಾವು ಇದೆಲ್ಲ ಸಾಥ್ ಕೊಡ್ತಾ ಇದ್ದೀವಿ. ನಿಮ್ಮ ಮೂಲಕನೂ ಸಹ ಇದಕ್ಕೆ ಒಳ್ಳೆ ಇದು ಸಿಗಲಿ ಅಂತಂದು, ಪ್ರಚಾರ ಸಿಕ್ಕರೆ ಒಳ್ಳೆಯ ಕೆಲಸ. ನಿಮ್ಮಿಂದ ನಾವು ಬಯಸೋದು ಅಷ್ಟೇ. ಒಳ್ಳೆಯ ಇದು ಕೊಡಿ, ನಾವು ಇದು ಪ್ರಚಾರ ಕೊಟ್ಟು ಅವರು ಸಹಕರಿಸಬೇಕಾಗಿ ನಾನು ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.